ಸರ್, ಈಗ ನೀವು ಈ ಪಂಚದೊಂದು ವಿಚಾರ ನಮಗೆ ಏನಕ್ಕೆ ಎಲ್ಲರೂ ಈ ಥರ dress code ಇದೆ ಅಂತ ಕೇಳಿದೆ.
ಹಾಂ,
ನೀವು ಇದನ್ನು ಒಂದು ವಿಡಿಯೋನೂ ಮಾಡೋಣ ಅಂತ ಹೇಳಿದ್ದಕ್ಕೆ ನಾವು ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಹೌದೌದು ಸರ್. ಇದು ಕಚ್ಚ ಪಂಚೆ ಅಂತ ಹೇಳ್ತಾರೆ ಸರ್ ಕನ್ನಡದಲ್ಲಿ, ತಮಿಳಲ್ಲಿ ಪಂಚಗಚ್ಚೆ ಅಂತ ಹೇಳ್ತಾರೆ.
ಹಾಂ ಓಕೆ.
ನಮ್ಮಿದರಲ್ಲಿ ಪಂಚಗಚ್ಚೆ ಅಂತ ಹೇಳ್ತೀವಿ. ಏನು ಪಂಚಗಚ್ಚೆ ಅಂತಂದರೆ ಐದನ್ನ, ಪಂಚ ಅಂದರೆ ಐದು, ಐದನ್ನು ಹಿಡಿದು ಕಟ್ಟಬೇಕು ಅಂತ.
ಹ್ಞೂ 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 ಓಕೆ.
ಏನು ಐದು?
ಹ್ಞೂ ಹ್ಞೂ
ಯಾವ ಐದು ಅಂದರೆ ನಮ್ಮ ಪಂಚೇಂದ್ರಿಯಗಳು.
ಹ್ಞೂ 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 ಹ್ಞೂ
ನಮ್ಮ ಪಂಚೇಂದ್ರಿಯಗಳಿದಾವಲ್ಲ, ಆ ಪಂಚೇಂದ್ರಿಯಗಳು ಯಾವ್ಯಾವು?
ಹ್ಞೂ ಹ್ಞೂ
ಪಂಚೇಂದ್ರಿಯಗಳು ಯಾವ್ಯಾವು ಅಂತಂದರೆ ಕಣ್ಣು, ಮೂಗು, ಕಿವಿ, ಬಾಯಿ, ಸ್ಪರ್ಶ.
ಹ್ಞೂ ಓಕೆ.
ಸ್ಪರ್ಶ ಅರಿವು, ರುಚಿ ಅರಿವು, ವಾಸನೆ ಅರಿವು, ನೋಡುವಂಥ ಅರಿವು, ಕೇಳುವಂಥ ಅರಿವು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಐದು ಪಂಚೇಂದ್ರಿಯಗಳಿದಾವಲ್ಲ ಸರ್.
ಓಕೆ. ಹ್ಞೂ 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 ಹ್ಞೂ
ಆ ಪಂಚೇಂದ್ರಿಯಗಳು ಅವು ಹೆಂಗಿದಾವೆ ಅಂತಂದರೆ ಅವಕ್ಕೆ ಬೇಕಂಗೆ ಎಲ್ಲ ಹೋಗ್ತಾ ಇದ್ದಾವೆ, ಹರಿದಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಪಂಚೇಂದ್ರಿಯಗಳನ್ನು ರಾಕ್ಷಸರು ಅಂತ ಹೇಳ್ತಾರೆ. ಆ ಪಂಚೇಂದ್ರಿಯ ರಾಕ್ಷಸರು ಅಲ್ದಾಡ್ತಾ ಇದ್ದಾವೆ.
ಓಕೆ.
ಹೆಂಗೆ ಅಂತಂದರೆ ರೆಕ್ಕೆ ಇಲ್ಲದೆ ಇರೋವಂಥ ಪಕ್ಷಿ ಇರೋ ಥರ ಹಾರಾಡ್ತಾನೆ ಇದ್ದಾವೆ.
ಹ್ಞೂ ಹ್ಞೂ
ಅವನ್ನ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ.
ಹ್ಞೂ ಹ್ಞೂ
ಅವನ್ನ ಕಂಟ್ರೋಲ್ ಮಾಡೋಕ್ಕೆ ಒಬ್ಬ ಗುರು ಪಿರಾಣ್ ಬೇಕು.
ಓಕೆ.
ಆ ಗುರು ಪಿರಾಣ್ ಬಂದು ಕಂಟ್ರೋಲ್ ಇಟ್ಕೋಬೇಕು ಅಂತ, ಅವ್ರು ಬಂದೇ ಅವ್ರು ಕಂಟ್ರೋಲಿಗೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಹಂಗೆ ಇದನ್ನು ಐದನ್ನು ಕಟ್ಟಿ ಇಟ್ಕೊಂಡಿದ್ದಾರೆ ಅನ್ನೋ ಒಂದು ಪದ್ ನಿಯಮ ಹೇಳ್ಕೊಡುತ್ತಿದ್ದು. ಈ ಥರ ಪಂಚಕಚ್ಚ ಕಟ್ಕೊಂಡಿದ್ದು ಅಂದರೆ ಓ ಇವ್ರು ಐದನ್ನು ಕಂಟ್ರೋಲ್ ಮಾಡ್ಕೊಂಡಿರುವಂಥ ಕಂಟ್ರೋಲ್ ಮಾಡುವಂಥ ಗುರು ಪಿರಾಣ್ ಜೊತೆ ಇದ್ದಾರೆ ಅಂತ ಒಂದು ವಿಚಾರ ಹೇಳುತ್ತಿದ್ದು.
ಹ್ಞೂ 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 ಹ್ಞೂ
ಐದನ್ನು ಕಂಟ್ರೋಲ್ ಮಾಡುವಂಥ ಗುರು ಗುರು ಹತ್ರ ಇದ್ದಾರೆ ಇವರು ಅಂತ ಹೇಳ್ಬಿಟ್ಟು ಒಂದು ವಿಚಾರ ಹೇಳುತ್ತೆ.
ಹ್ಞೂ
ಈ ರೀತಿ ಆಗುತ್ತೆ, ಆಯ್ತಾ? ಅದಾದಮೇಲೆ
ಹ್ಞೂ ಹ್ಞೂ
ಇದಕ್ಕೆ ಇದ್ರ ಮೇಲೆ ಇನ್ನೊಂದು ಇದೆ. ಇದ್ರ ಮೇಲೆ ಇನ್ನೊಂದು ಪಂಚೇಂದ್ರಿಯಗಳನ್ನೆಲ್ಲ ಕಟ್ಟಿ ಆಮೇಲೆ ಐದನ್ನು ಕಟ್ಟುವಂಥವ್ರು ಯಾರು ಅಂತಂದರೆ ಒಬ್ಬ ಗುರು ಪಿರಾಣ್. ಅವ್ರು ಯಾರು ಅಂತಂದರೆ ಸೆಂಟ್ರಲ್ ನಾಮೇಲೆ ನಾವು ಕಟ್ಕೊತೀವಿ ನೋಡಿ, ಇದನ್ನು ತೋರಿಸ್ತೀನಿ. ಎಡೆಕಚ್ಚೆ ಅಂತ ಹೇಳ್ತೀವಿ.
ಹಾಂ ಹಾಂ
ಎಡೆಕಚ್ಚೆ ಅಂದರೆ ಐದನ್ನು ಸೇರಿಸಿ ಆರನೇರು ಗುರು ಕಟ್ತಾರೆ ನೋಡಿ, ಕಟ್ಟಿ ನಿಂತ್ಕೊಂಡು ಇವರು ಗುರು ಅಂತ ಕಟ್ತಾರೆ ಅಂತ ಹೇಳ್ಬಿಟ್ಟು ಅದೊಂಥ ಗಂಭೀರವಾದಂಥ ಒಂದು ದೃಶ್ಯ, ಗಂಭೀರವಾದಂಥ ಒಂದು ನಡೆ ಇರುತ್ತೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಇವರು ಇಟ್ಕೊಂಡಿದ್ದಾರೆ ಅನ್ನೋ ಒಂದು ನಾವು ಗುರುತಿಗೋಸ್ಕರ ಇದನ್ನು ಮಾಡ್ತಾರೆ ಸರ್.
ಓಕೆ. ಹ್ಞೂ
ಈ ಥರ ಕಟ್ಟಿದ್ದಾರೆ ಸರ್ ಪಂಚಕಚ್ಚನ.
ಇವಾಗ ಹೇಳಿದ್ರು.
ಇದು ಅದನ್ನು ಪಂಚ ಐದನ್ನು ಕಟ್ಟಿದ್ರು, ಅದಕ್ಕೆ ಐದು ಗಂಟು ಬರುತ್ತದು.
ಹ್ಞೂ
ಇಲ್ಲೊಂದು, ಇಲ್ಲಿ ಹಿಂದ್ ಹಿಂದ್ಗಡೆ ಒಂದು, ಮೂರು ಕಡೆ ಒಂದು ನಾಲ್ಕು, ಇಲ್ಲೊಂದು ಇಲ್ಲೊಂದು ಐದು ಗಂಟು ಬರುತ್ತೆ. ಐದು ಥರ ಸಿಕ್ಸ್ಕೊಂಡಿವಿ. ಅದಾದಮೇಲೆ ಐದನ್ನು ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಕೈಲಿ ಆಗಲ್ಲ. ಅದಕ್ಕೆ ಯಾರು ಒಬ್ಬ ಗುರು ಪಿರಾನ್ ಬೇಕು. ಅವರು ಗುರು, ಇವರು ನೋಡಿಲಿ ಐದನ್ನು ಸೇರಿಸಿ ಕಟ್ಟಿ ಇಟ್ಕೊಂಡಿದ್ದಾರೆ. ಇನ್ನೂ ಟೈಟ್ ಮಾಡಲ. ಐದನ್ನು ಸೇರಿಸಿ ಕಟ್ಟಿ ಅವ್ರು ಹೆಂಗಿದ್ದಾರೆ ಅಂತಂದರೆ ಒಂದು ರಾಜ ಥರ ಇದ್ದಾರೆ ನೋಡಿ,
ಸೂಪರ್ ಸೂಪರ್.
ಈ ಥರ ಇದಂತ ಒಂದು ಪದ್ಧತಿ.
ಓಕೆ, ಆಮೇಲೆ ತಲೆಗೆ ಇದು ಕಟ್ತೀರಲ್ಲ ಸರ್,
ಹಾಂ ಹೌದು, ತಲೆಗೆ ಪೇಟ ಅಂತ ಹೇಳ್ತಾರೆ, ನಾವು ತಳಪ ಅಂತ ಹೇಳ್ತಾರೆ.
ತಳಪ.
ಇನ್ನೊಂದು ಶಿ ರಕ್ಷಿಪ್ಪು ಶಿರ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಇದು ರಕ್ಷಿಪ್ಪು ಶಿರ ಅಂತ ನಮ್ಮ ತಮಿಳ್ ಹೇಳೋದು. ಆದರೆ tamulunadu ಲ್ಲಿ ಹೇಳೋದು ತಳಪ ಅಂತ. ಆದರೆ ನಮ್ಮ ಇಲ್ಲಿ ನಾವು ಏನು ಹೇಳ್ತೀವಿ ಅಂತಂದರೆ ಇದು ರಕ್ಷಿಪ್ಪು ಶಿರ ಅಂತ ಹೇಳ್ತೀವಿ. ಏನು ರಕ್ಷಿಪ್ಪು ಶಿರ? ಇದು ರಕ್ಷಣೆ ಮಾಡುವಂಥ ಒಂದು ಗುಣವನ್ನು ಇಟ್ಕೊಂಡಿದೆ, ಶಕ್ತಿಯನ್ನು ಇಟ್ಕೊಂಡಿದೆ. ರಕ್ಷಿಪ್ಪು ರಕ್ಷಣೆ ಮಾಡುವಂಥ ಒಂದು ಶಕ್ತಿನ ಇಟ್ಕೊಂಡಿದೆ ಇದು ಅಂತ ಹೇಳ್ತಾರೆ. ಏನಕ್ಕೆ ಈಗ ತಲೆ ಕಟ್ತಂತಾರೆ, ಯಾಕೆ ಕಟ್ತಾರೆ ಅಂತಂದರೆ ಅದಕ್ಕೊಂದು ಉದಾಹರಣೆ ಹೇಳ.
ಹ್ಞೂ
ಈಗ ಹಳ್ಳಿಗಳಲ್ಲಿ ಉಪ್ಪಿನಕಾಯಿ ಹಾಕ್ತಾರೆ ಗೊತ್ತಾ?
ಹ್ಞೂ ಹ್ಞೂ
ಉಪ್ಪಿನಕಾಯಿ ಹಾಕೋದ್ಕಿಂತ ಮುಂಚೆ ಉಪ್ಪಿನಕಾಯಿ ಹಾಕೋದ್ಕಿಂತ ಮುಂಚೆ
ಹ್ಞೂ ಹೌದು,
ಆ ಜಾಡಿನ ಏನು ಮಾಡಬೇಕು ಅಂತಂದರೆ ಗಾಳಿಗೆ ಬಿಡಬೇಕು.
ಹಾಂ ಹಾಂ ಹಾಂ
ಗಾಳಿಗೆ ಬಿಟ್ಟು ಅದನ್ನ ಓಪನ್ ಆಗಿ ಇಡಬೇಕು.
ಹೌದು,
ಗಾಳಿಗೆ ಓಪನ್ ಆಗಿ ಬಿಟ್ಬಿಟ್ಟು ಇಟ್ಕೊಂಡಿರಬೇಕು.
ಹ್ಞೂ ಹ್ಞೂ
ಆದರೆ ಅದಕ್ಕೆ ಉಪ್ಪಿನಕಾಯಿ ಅಂತ ಹಾಕ್ಬಿಟ್ವಿ ಅಂದರೆ ಅವಾಗ ಬಿಳಿದೊಂದು ಬಟ್ಟೆ ಕಟ್ಟಿ ಮುಚ್ಚಿಬಿಡ್ಬೇಕು, ಅದಕ್ಕೆ
ಹ್ಞೂ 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 ಗಾಳಿ ಹೋಗ್ದಂಗೆ ಕಟ್ಬಿಡ್ತಾರೆ.
ಕಟ್ಬಿಡ್ಬೇಕು. ಹಾಗೆ ನಮಗೆ ಉಪ್ಪಿನಕಾಯಿ ಬಿದ್ದುಬಿಟ್ಟೈತಿ ಈಗ,
ಹ್ಞೂ ಹ್ಞೂ ಓಹ್, ಓಕೆ ಓಕೆ ಓಕೆ.
ಅದಕ್ಕೆ ಮುಚ್ಕೊಂಡು ಕಟ್ಕೊಂಡಿದ್ದೀವಿ, ಇದು ಕ ಮುಚ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಬೇರೆಯವ್ರಿಗೆ ಉಪ್ಪಿನಕಾಯಿ ಬಿದ್ದಿಲ್ಲ, ಅವ್ರು ಕಟ್ಕೊಂಡಿಲ್ಲ.
ಓಕೆ.
ಅದಕ್ಕೆ ಬಿದ್ದೈತೋ ಬಿದ್ದಿಲ್ಲ ಅಂತ ಹೇಳ್ಬಿಟ್ಟು ಫೈನಲ್ ರಿಸಲ್ಟ್ ಗೊತ್ತಾಗುತ್ತೆ ನಮಗೆ, ಇದು ಬಿದ್ದೈತೋ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ
ಅದಕ್ಕೂ ಸಾಕ್ಷಿ ಸಮೇತ ಇದೆ, ಇವ್ರಿಗೆ ಬಿದ್ದೈತೋ ಬಿದ್ದಿಲ್ಲೋ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ, ಓಹೋ ಇವ್ರು ಬಿದ್ದೈತಪ್ಪ.
ಹ್ಞೂ
ಇದು ಮಹಾನ್ರುಗಳದು ಸಿಗ್ ಸಂ ಸಿಂಬೋಲಿಕ್ ಭಾಷೆ ಇದೆಲ್ಲ.
ಓಕೆ ಓಕೆ
ಮಹಾನ್ರುಗಳು ಬಂದರು ಅಂತಂದರೆ ಇವು ಅವ್ರಿಗೆ ಗೊತ್ತಾಗುತ್ತಿದೆಲ್ಲ.
ಹ್ಞೂ
ಸುಮ್ಮನೆ ಪೇಟ ಕಟ್ಟಲ್ಲ, ಸುಮ್ಮನೆ ಈಗ ಜನಿವಾರ ಕಟ್ತಾರೆ. ಆ ಜನಿವಾರ ಯಾಕೆ ಕಟ್ತಾರೆ ಅಂತಂದು ಗೊತ್ತಿಲ್ಲ ಜನಗಳಿಗೆ.
ಹೌದು.
ಆದರೆ ಜನಿವಾರ ಕಟ್ತೀವಿ ಅಂತಂದರೆ ಏನು ನಾವು ದೀಕ್ಷೆ ತೊಗೊಂಡಿವಿ ಅದಕ್ಕೆ ಜನಿವಾರ ಕಟ್ಕೊಂಡಿವಿ ಅಂತ ಹೇಳ್ತಾರೆ. ಆ ಜನಿವಾರ ಏನಕ್ಕೆ ಕಟ್ಕೊತಾರೆ?
ಹ್ಞೂ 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 ಹ್ಞೂ
ಇದು ಒಂದು ಅದಕ್ಕೊಂದು ಒಂದು ಇದನ್ನ ಹೇಳ, ಬುದ್ಧ ಭಗವಾನವರು ಮಹಾವೀರ್ ಜೈನವರು ಅವರು ಇಬ್ಬರು ಸಂಧಿಸುವಂಥ ಒಂದು ಸಮಯ ಬರುತ್ತೆ.
ಹ್ಞೂ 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 ಹ್ಞೂ
ಆವಾಗ ಅವರು ಅವ್ರ ಶಿಷ್ಯಂದರು ಇವ್ರ ಶಿಷ್ಯಂದರು ತುಂಬಾ ಖುಷಿಯಾಗ್ಬಿಡ್ತಾರೆ.
ಹ್ಞೂ
ಯಾಕೆ ಅಂತಂದರೆ ಹಾಂ ಹಾಂ ಇವತ್ತು ಒಳ್ಳೆ ನಮಗೆ ಭೋಜನ ಸಿಗುತ್ತೆ, ಮೃಷ್ಟಾನ್ನ ಭೋಜನ ಸಿಗುತ್ತೆ.
ಹ್ಞೂ ಹ್ಞೂ
ಯಾವುದಕ್ಕೆ ಯಾವುದಕ್ಕೆ ಮೃಷ್ಟಾನ್ನ ಭೋಜನ? ಅವರಿಬ್ಬರು ಸಮಾಚಾರ ಮಾ ವಿಚಾರ ಮಾತಾಡ್ತಿರ್ತಾರೆ, ಆ ವಿಚಾರ ನಮಗೆ ಒಳ್ಳೆ ಭೋಜನವಾಗಿ ಸಿಗುತ್ತೆ ಅಂತ ಎಲ್ಲರೂ ಆಸೆಯಿಂದ ಕಾಯ್ತಿರ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವ್ರು ಹೇಳ್ ಅವಾಗ ಬರ್ತಾರೆ, ಬುದ್ಧ ಬುದ್ಧ ಅವರು ಆ ಕಡೆ ಕೂತ್ಕೊತಾರೆ, ಇವರು ಇವರು ಈ ಕಡೆ ಕೂತ್ಕೊತಾರೆ, ಯಾರು ಮಹಾವೀರ್ ಜೈನ್ ಅವ್ರು ಬಂದು ಈ ಕಡೆ ಕೂತ್ಕೊಂತಾರೆ. ಕುತ್ಕೊಂಡಾಗ ಇಬ್ಬರು ಗಂಟೆಗಟ್ಟಲೆ ಕೂತ್ಕೊಂತಾರೆ.
ಹ್ಞೂ ಹ್ಞೂ
ಗಂಟೆಗಟ್ಟಲೆ ಕೂತ್ಕೊಂಡು ಮುಗೀತು ಅಂತ ಎದ್ದು ಹೋಗ್ತಾರೆ.
ಓಕೆ.
ಅವಾಗ ಅವ್ರು ಹೇಳ್ತಾರೆ, ಶಿಷ್ಯಂದ್ರುಗಳು ಇಬ್ರು ಆಶ್ಚರ್ಯ ಪಡ್ತಾರೆ, ಏನಪ್ಪ ನಮಗೆ ಊಟ ಸಿಗುತ್ತೆ ಅಂತಂದರೆ ಏನೂ ಸಿಗಲಿಲ್ಲ ಅಂತೇಳ್ಬಿಟ್ಟು ಆಶ್ಚರ್ಯ ಪಡ್ತಾರೆ. ಆವಾಗ ಕೇಳ್ತಾರಂತೆ, ಗುರುಗಳೇ ಈ ರೀತಿ ನಮಗೇನೋ ಸಿಗುತ್ತೆ ಅಂತ ನಾವು ಎದುರು ನೋಡ್ತಾ ಇದ್ವಿ, ನೀವು ಒಬ್ಬರು ಮಾ ಏನೂ ಮಾತಾಡಲಿಲ್ಲ ಅಲ್ಲ ಗುರುಗಳೇ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರಂತೆ, ಇಲ್ಲಪ್ಪ ನಾವು ಮಾತಾಡ್ಕೊಂಡ್ವಿ.
ಹ್ಞೂ
ಮಾತಾಡ್ಕೊಂಡ್ರಾ? ಹೌದು ನಾವು ಮಾತಾಡ್ಕೊಂಡ್ವಿ. ಹೆಂಗೆ ಮಾತಾಡ್ಕೊಂಡ್ರಿ? ನಾವು ಸಿಂಬೋಲಿಕಲ್ ವರ್ಲ್ಡಲ್ಲಿ ನಾವು ಮಾತಾಡ್ಕೊಂಡ್ವಿ, ನಿಮಗೆ ಅರ್ಥ ಆಗಲಿಲ್ವಾ ಅಂತ ಹೇಳೋದಂತೆ. ಇಲ್ಲ ಅರ್ಥ ಆಗಲಿಲ್ಲ ಅಂತಂತೆ. ನನಗೆ ಇವೆಲ್ಲವೂ ಸಿಂಬೋಲಿಕ್.
ಓಕೆ.
ಇದನ್ನು ಕಟ್ಕೊಂಡಿದ್ದಾರೆ ಅಂತಂದರೆ ಓಹೋ ಇವ್ರ ಒಳಗಡೆ ಉಪ್ಪಿನಕಾಯಿ ಐತಪ್ಪ. ಮಹಾನ್ರುಗಳು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಓಹೋ ಇವ್ರ ತಲೆ ಒಳಗಡೆ ಯಾವುದೋ ಒಂದು ಉನ್ನತವಾದಂಥದ್ದಿದೆ, ಅದಕ್ಕೆ ಅದನ್ನು ರಕ್ಷಣೆ ಮಾಡಿದ್ದಾರೆ, ಅದಕ್ಕೆ ರಕ್ಷಿಪ್ಪು ಶಿರ, ಶಿರವನ್ನು ರಕ್ಷಣೆ ಮಾಡುವಂಥ ಶಿರ ಇದು ಅಂತ ಬಿಟ್ಟು ಅವಾಗ ಇದನ್ನು ಕಟ್ಟಿದ್ದಾರೆ ಅಂದರೆ ಓ ಇವರು ಪಂಚೇಂದ್ರಿಯಗಳನ್ನ ನಿಗ್ರಹಿಸೋದಕ್ಕೆ ಇವು ಒಬ್ಬ ಗುರುನ ಇಟ್ಕೊಂಡಿದ್ದಾರೆ.
ಓಕೆ ಓಕೆ ಓಕೆ
ನೋಡಿ ಇವೆಲ್ಲವೂ ಒಬ್ಬ ಗುರುನ ಇಟ್ಕೊಂಡಿದ್ದಾರೆ, ಪಂಚೇಂದ್ರಿಯಗಳನ್ನ ಆಳಲಿಕ್ಕೆ ಒಬ್ಬ ಗುರುನ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇವೆಲ್ಲ ಸಿಂಬೋಲಿಕ್ ವರ್ಡು ಯಾರಿಗೆ ಆ ಲ್ಯಾಂಗ್ವೇಜ್ನರಿಗೆ ಅವ್ರವ್ರಿಗೆ ಅರ್ಥ ಆಗುತ್ತೆ. ಅವು ಇವಾಗ ಉದಾಹರಣೆಗೆ ಇಂಜಿನಿಯರ್ ಬುಕ್ಸ್ನ ನಮಗೆ ಕೊಟ್ಟರೆ ಓದೋಕೆ ಅರ್ಥ ಆಗುತ್ತೆ, ಅದು ಅವ್ರ ಕ್ಯಾಲ್ಕುಲೇಷನ್ ಏನೋ ಇರ್ತದೆ, ಯಾರಿಗೆ ಅರ್ಥ ಆಗುತ್ತೆ?
ಆಗಲ್ಲ, ಅವ್ರಿಗೆ ಗೊತ್ತಾಗುತ್ತೆ.
ಹಾಂ ಅದೇ ಅವರಿಗೆ ಅರ್ಥ ಆಗುತ್ತೆ. ಹಂಗೆ ಇದು ಮಹಾನ್ರು ಮಹಾನ್ರುಗಳು ಕುತ್ಕೊಂಡ್ರು ಅಂದರೆ ಟಕ್ಕನಾಗಿ ನೋಡ್ತಾರೆ, ಓಹೋ ಇವ್ರು ಶಿವ. ಅದೇ ರೀತಿ ಜನಿವಾರ ಮೂರು ಜನಿವಾರ ಇದೆ, ಐದು ಜನಿವಾರ ಇದೆ. ಅದು ಮೂರು ಜನಿವಾರ ಏನಂದ್ರೇನು, ಐದು ಜನಿವಾರ ಜನಿವಾರ ಅಂದ್ರೇನು? ಜನಿವಾರ ಹಾಕ್ಕೊಂಡಿರೋರು ಮಾತ್ರನೇ ಶರ್ಟ್ ಬಿಚ್ಚಬೇಕು, ಬೇರೆ ಯಾರು ಶರ್ಟ್ ಬಿಚ್ಚಂಗಿಲ್ಲ.
ಓಕೆ.
ದೇವಸ್ಥಾನಗಳಿಗೆ ಅಂತ ಹೋದ್ರು ಅಂತಂದರೆ ಯಾವ ಕಾರಣಕ್ಕೂ ಅವರು ಬರಿ ಮೈಯಲ್ಲಿ ಹೋಗಂಗಿಲ್ಲ.
ಹಾಂ
ಯಾರು ಜನಿವಾರ ಹಾಕ್ಕೊಂಡಿರ್ತಾರೋ ಅವ್ರು ಮಾತ್ರನೇ ದೇವಸ್ಥಾನದ ಒಳಗಡೆ ಶರ್ಟ್ ಇಲ್ಲದೆ ಪ್ರವೇಶ ಇದೆ.
ಹಾಂ ಹಾಂ
ಕೆಲವು ಕೆಲವು ಕಡೆ, ಎಲ್ಲ ಕಡೆ ಅಲ್ಲ, ಕೆಲವು ಕಡೆ. ಅದೇನದು ಅಂದರೆ ಅವ್ರು ಯಾರೂ ಜನಿವಾರ ಈಗ ಡೂಪ್ಲಿಕೇಟ್ ಅಂತ ಏನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಡೂಪ್ಲಿಕೇಟ್ ಜನಿವಾರ ಅಂತ ಹೇಳ್ತಾ ಇಲ್ಲ, ಒರಿಜಿನಲ್ ಜಿನೈನ್ ಜನಿವಾರ ಹಾಕ್ಕೊಂಡಿರೋರು ಆ ಜನಿವಾರ ಹಾಕ್ಕೊಂಡ್ರು ಅಂದರೆ ಎದುರುಗಡೆ ಇರುವಂಥವ್ರು ಯಾರು ಮಹಾನ್ರಾಗಿದ್ರು ಅಂದರೆ ಅದು ಒರಿಜಿನಲ್ ಜಿನೈನ್ ಜನಿವಾರ ಆಗಿದ್ರು ಅಂದರೆ ಓ ಅವರು ಜನಿವಾರನ ಅದೊಂದು ಹೇಳ್ತಾರೆ, ಹಾಕಿದ ಜನಿವಾರವ ಶ್ರೀ ಸದ್ಗುರುನಾಥ ಹಾಕಿದ ಜನಿವಾರವ ಅಂತ ಸಂತ ಶಿಶುನಾಳ ಶರೀಫ್ ಹೇಳೋರ.
ಹೇಳಿದ್ದಾರೆ.
ಅದರಲ್ಲಿ ಹೇಳ್ತಾರೆ, ಹಾಕಿದ ಜನಿವಾರ ನೀಕಿದ ಬಹು ಬಲ ಬೌಲು ಬಾರ ಲೋಕದ ಬ್ರಹ್ಮಜ್ಞಾನ ನೀ ತಿಳಿ ಎಂದು, ಲೋಕದ ಬ್ರಹ್ಮಜ್ಞಾನ ನೀ ತಿಳಿ ಎಂದು ಬ್ರಹ್ಮ ಲೋಕ ಇದು ಇದನ್ನ ಹಾಕಿದ್ರಂತೆ ಅಂತಂದ ಜನಿವಾರ ಹಾಕಿದ್ರಂತೆ. ಹಂಗಾರೆ ಅದರಲ್ಲಿ ಏನೋ ಒಂದು ಸೀಕ್ರೆಟ್ ಐತೆ.
ಐತೆ.
ಸುಮ್ಮನೆ ದಾರ ಹಾಕ್ಕೊಂಡು ಕಿವಿನಲ್ಲಿ ಯಾವುದೋ ಒಂದು ಮಂತ್ರ ಹೇಳ್ಕೊಂಡು ಜಾಲಿ ಇದು ಇನ್ನೊಬ್ರಿಗೆ ನಾವು ದೂಷಣೆ ಮಾಡ್ತಿದ್ದೀನಿ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ. ಅದರಲ್ಲಿ ಒಂದು ಸತ್ಯಾಂಶ ಇದೆ. ಆ ಸತ್ಯಾಂಶನ ಹೊರಡೋದು, ಆ ಸಿಂಬೋಲಿಕ್ ವರ್ಡನ್ನ ಹೇಳಕ್ಕೆ ಅಂತ ಹೋದರೆ ಅದನ್ನು ಬೇರೆ ಅರ್ಥ ಮಾಡ್ಕೊಂಡ್ರೆ ಏನಂತ ಗೊತ್ತಿಲ್ಲ, ಅದು ಒರಿಜಿನಲ್ ಜಿನೈನ್. ಹಾಗೆ ಮೂರು ಜನಿವಾರ ಯಾವುದು, ಐದು ಜನಿವಾರ ಯಾವುದು ಅಂದರೆ ಅದು ಸಬ್ಜೆಕ್ಟ್ಗಳು, ವಿಚಾರಗಳು ಅವೆಲ್ಲ. ಆ ವಿಚಾರ ಮುಂದೆ ಮಾತಾಡ್ಕೊಂಡು ಹೋಗೋಣ ಅದು. ಅದಾದಮೇಲೆ ಇನ್ನೂ ಒಂದು ಹೇಳ್ತಾರೆ, ಈಗ ಇನ್ನೊಂದು ಕಾವಿ ಬಟ್ಟೆ ಹಾಕ್ಕೊಂಡಿದ್ದಾರೆ ಕೆಲವನ್ನ ಒಳಗಡೆ ನೀವು ನೋಡ್ತೀರಾ, ನೀವು ಕಾವಿ ಬಟ್ಟೆ ಹಾಕ್ಕೊಂಡಿದ್ದಾರೆ.
ಹ್ಞೂ ಹೌದು ಹೌದು ಹೌದು
ಆ ಕಾವಿ ಬಟ್ಟೆ ಹಾಕ್ಕೊಂಡಿರೋದಕ್ಕೇನು ವಿದ್ಯೆ ಇದು, ಏನು ಅರ್ಥ, ಏನೋ ಒಂದು ಇರಬೇಕಲ್ವ, ಅದಿದೆ.
ಕಾವಿ ಬಟ್ಟೆ ಅಂತ ಅದನ್ನು ನಿಮಗೆ ಮುಂದೆ ಇನ್ನು ತಿಳಿಸ್ಕೊಂತ ಹೋಗ್ತೀನಿ. ಈ ವಿಚಾರ ಇಲ್ಲಿಗೆ ಇದು ಮುಗಿಸ್ಕೊಂಡು
ಈ ಡ್ರೆಸ್ ಬಂದು ರೆಗ್ಯುಲರ್ ಇರಬೇಕಾ ಯಾವಾಗಲೂ ಎಲ್ಲ ಕಡೆ? ಬರೀ ಇಲ್ಲಿಗೆ ಹೋಗಬೇಕಾದ್ರೆ ಮಾತ್ರ ಆ ಮಾತ್ರ, ಅದು ಬಿಟ್ಟು ಬೇರೆ ಕಡೆ ನಾರ್ಮಲ್ ಇರುತ್ತೆ.
ಆಲಯಕ್ಕೆ ಹೋಗ್ಬೇಕಾದ್ರೆ ಮಾತ್ರ, ಆಲಯಕ್ಕೆ ಹೋಗ್ಬೇಕಾದ್ರೆ ಬೇರೆ ಕಡೆ ಎಲ್ಲ ನಾವು ಬರೀ ಪೇಟ ಮಾತ್ರ. ಆಮೇಲೆ ನಾರ್ಮಲ್ ಪ್ಯಾಂಟು ಶರ್ಟ್ ಏನು ಬೇಕಾದ್ರೂ ನಾವು ಹಾಕೊಂಡು ಹೋಗ್ತೀವಿ.
ಬಟ್ ಪೇಟ ಇರಬೇಕಾ ಅಲ್ಲಿ?
ಆ ಪೇಟ ಮಾತ್ರ ನಾವು ಹಾಕೊಂಡು ಹೋಗ್ತೀವಿ.
ಎಲ್ಲ ಕಡೆ ಇರಬೇಕು.
ನಾವು ಎಲ್ಲ ಹೋದ್ರೂ ನಾವು ಪೇಟ ಹಾಕೊಂಡು ಹೋಗ್ತೀವಿ. ಪೇಟ ದರ್ ಇದು ಇಲ್ಲದೆ ದರ್ಸದಲ್ಲಿ ನಾವೆಲ್ಲೂ ಹೊರಗಡೆ ಹೋಗಲ್ಲ. ಈ ಒಂದು ಹುಡುಗರು ಸಮೇತ ಕಾಲೇಜಿಗೆ, ಸ್ಕೂಲಿಗೆ, ಕೆಲಸಕ್ಕೆ, ಈ ಒಂದು ಇಲ್ಲಿ ಡಿ ಸಿ ಇದ್ದಾರೆ, ಅವ್ರು ಸಮೇತ ಇವಾಗ ಡೈಲಿ ರೆಗ್ಯುಲರಾಗಿ ಆಫೀಸ್ಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಇದು ಬಿಡಿ, ಡೆಲ್ಲಿನಲ್ಲಿ ಮಿನಿಸ್ಟ್ರಿ ಆಫ್, ಅವ್ರು ನಾನು ನಿಮಗೆ ಆಮೇಲೆ ಡೀಟೇಲ್ ಕೊಡ್ತೀನಿ.
ಸರಿ, ಒಂದು ಹೈಯರ್ ಪೊಸಿಷನ್ ಅಂತ ಇಟ್ಕೊಳ್ಳೋಣ.
ಮಿನಿಸ್ಟ್ರಿ ಇದರಲ್ಲಿ ಯಾವುದು ಹಾಂ ಹೈಯರ್ ಪೊಸಿಷನಲ್ಲಿ ಯಾರಿಗೆ ನಮ್ಮ ರಾಜನಾಥ್ ಸಿಂಗ್ ಇದಾರಲ್ಲ, ಅವರಿಗೆ ಈವೆಂಟ್ಸ್ನ ರೆಡಿ ಮಾಡುವಂಥವ್ರು.
ಹೌದು. ಹ್ಞೂ ಹ್ಞೂ ಓಕೆ ಓಕೆ.
ಅವ್ರಿಗೆ ಈವೆಂಟ್ಸ್ ರೆಡಿ ಮಾಡೋದ್ರೆ ಗೊತ್ತಿರುತ್ತಲ್ಲ, ಅವರಿಗೆ ಈವೆಂಟ್ಸ್ನ ಪ್ರೋಗ್ರಾಮ್ ಇದು ಮಾಡುವಂಥ ಈವೆಂಟ್ ಪ್ರೋಗ್ರಾಮ್ ಮಾಡೋರು ನಮ್ಮ ಶಾಲೆಯವರು.
ಪ್ರೋಗ್ರಾಮ್ಸ್ಗಳನ್ನ ಅರೇಂಜ್ ಮಾಡ್ತಾರೆ. ಹ್ಞೂ ಹ್ಞೂ
ಅವರು ಇದೇ ಥರ ತಳಪ ಕಟ್ಕೊಂಡು ಹೋಗ್ತಾರೆ. ಅವ್ರು ನಾನು ಫೋಟೋ ವೀಡಿಯೋ ಕೊಡ್ತೀನಿ, ಅವ್ರದನ್ನು ಅವ್ರು ಫೋಟೋ ಕೊಡ್ತೀನಿ.
ಓಕೆ.
ಅವರು ಇದೇ ಥರ ತಳಪ ಹಾಕೊಂಡು ಹೋಗ್ತಾರೆ. ಅವರಿಗೆ ಸಿಂಗ್ ಅಂತ ಅನ್ಕೊಂಡ್ಬಿಟ್ಟಿದ್ರಂತೆ.
ಹಾಂ, ಆಲ್ಮೋಸ್ಟ್ ಇದು ಸಿಖ್ರು ಮಾಡ್ತಾರೆ ಈ ಥರ.
ಆಮೇಲೆ ಆ ಸಿಕ್ಕರೆ ಹಾಕ್ಕೊಂತಾರಲ್ಲ ಹಂಗೆ ಅನ್ಕೊಂಡಿದ್ರಂತೆ. ಆಮೇಲೆ ಅಲ್ಲ ನಾವು ಸಿಂಗ್ರಲ್ಲ ಅಂತಂತ ಗೊತ್ತಾದ ತಕ್ಷಣ ಆಶ್ಚರ್ಯಪಟ್ಟಂತ, ಹೌದಾ ನೀವು ಈ ಥರ ಅಂತ ಹೇಳ್ಬಿಟ್ಟು, ಇಲ್ಲ ನಾವು ಈ ರೀತಿಯಾದಂಥ ಒಂದು ಸಮೂಹದಲ್ಲಿ ಇದ್ದೀವಿ ಅಂತ ಹೇಳಿದಾಗ ಅವರೆಲ್ಲ ತುಂಬ ಖುಷಿ ಪಟ್ರಂತೆ.
ಹ್ಞೂ
ಪರ್ಮಿಷನ್ ಕೊಟ್ಟಿಯಾರಂತೆ. ಅದು ಅಲ್ಲಿ ಅವರೆಲ್ಲ ಹಾಕೊಂಡು ಹೋಗ್ತಾ ಇದ್ದಾರೆ, ರೆಗ್ಯುಲರಾಗಿ ಇರ್ತಾರೆ. ನಾನು ಅವರೆಲ್ಲ ಅದು ಫೋಟೋ ಕೊಡ್ತೀನಿ.
ಸರ್, ಆಮೇಲೆ ಈಗ ರೆಗ್ಯುಲರಾಗಿ ನಮ್ಮ ರಾಘವೇಂದ್ರ ಅವ್ರು ತೋರಿಸ್ತಾರೆ, ಈಗೇನು ಮುಂದೆ ಕೈ ಕಟ್ಟಿದಾರಲ್ಲ, ಇದನ್ನು ಹಿಂದೆ ಕಟ್ಟೋದು ಬೇಡ ಅಂತ ನೀವು ಹೇಳಿದ್ರಿ ಒಂದ್ಸರಿ.
ಹ್ಞೂ ಹ್ಞೂ ಹಾಂ, ಈ ರೀತಿ ಈ ರೀತಿ ಕಟ್ಟಬಾರ್ದು.
ಅದು ಕೈ ಹಿಂದೆ ಕಡೆ ಒಂದ್ಸರಿ ತೋರಿಸಿ ರಾಘವೇಂದ್ರ.
ಹಾಂ, ಏನು ನೋಡಿ, ಹಾಂ ಆ ರೀತಿ.
ಈ ರೀತಿ ಯಾವಾಗಲೇ ಕಟ್ಟಬೇಕಾದ್ರೆ ಈ ಥರ ಕೈ ಕಟ್ಟೋದಿಲ್ಲ ಇಲ್ಲಿ ಅಂತ ನೀವು ಹೇಳಿದ್ರಿ.
ಹೌದು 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 ಸರ್.
ಏನದು ಉದ್ದೇಶ ತಿಳಿಸಿ ಸರ್.
ಸರ್, ಇದು ದಂಡನೆಗೆ ಜೈಲಿಗೆ ಹೋಗ್ಬೇಕಾದ್ರೆ ಹಿಂಗೆ ಕೈ ಕಟ್ತಾರೆ, ಹಿಂದಕ್ಕೆ ಬೇಡಿ ಹಾಕ್ತಾರೆ.
ಹ್ಞೂ
ಅದೇ ರೀತಿಯಾಗಿ ಒಬ್ಬ ಏನು ಹೇಳ್ತಾರೆ ಅದಕ್ಕೆ, ಮರಣದಂಡನೆ ಕೊಡ್ಬೇಕಾದ್ರೆ ಏನು ಹೇಳ್ತಾರೆ, ಅದು ಶಿಕ್ಷೆ ಕೊಡುವ ಏನು ಅದು ಶಿಕ್ಷೆ ಕೊಡ್ಬೇಕಾದ್ರೆ ನೇಣು ಹಾಕೋದಕ್ಕೆ ಅಂತ ಹೇಳ್ತಾರಲ್ಲ, ನೇಣು ಹಾಕ್ಬೇಕಾದ್ರೆ ಹಿಂದ್ಗಡೆ ಕೈ ಕಟ್ಟಿ ನೇಣು ಹಾಕ್ತಾರೆ.
ಹಾಂ, ಶಿಕ್ಷೆ, ಮರಣದಂಡನೆ, ಅದು ನೇಣಿಗೆ ಹಾಕ್ತಾರೆ, ಗಲ್ಲಿಗೆ ಗಲ್ಲಿಗೆ ಹಾಕ್ತಾರೆ. ಹೌದು. ಹಾಂ, ತಪ್ಪಿಸ್ಕೋಬಾರ್ದು ಅಂತ ಶಿಕ್ಷೆಗೆ ಅರ್ಹ ಇದಾಗಿದ್ದಾರೆ, ಏನೋ ಶಿಕ್ಷೆ ಪಾತ್ರ ಗುರಿಯಾಗಿದ್ದಾರೆ.
ಯಾಕೆಂದರೆ ಅವನು ದಂಡನೆಗೆ ಶಿಕ್ಷೆಗೆ ಅರ್ಹನಾಗ್ಬಿಟ್ಟಿಯಾನೆ, ಅದಕ್ಕೆ ಶಿಕ್ಷೆಗೆ ಗುರಿ ಆಗ್ಬಿಟ್ಯಾನೆ, ಅವನು ಜೀವ ಮರಣ ಶಿಕ್ಷೆಗೆ ಗುರಿನಾಗ್ಬಿಟ್ಯಾನೆ, ಅದಕ್ಕೆ ಹಿಂದಕ್ಕೆ ಕಟ್ಬಿಟ್ಟು ಅವನಿಗೆ ಹ್ಯಾಂಗ್ ಮಾಡ್ರಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಇಲ್ಲಿ ಮೇವಳಿ ಶಾಲೆಗೆ ಬಂದಿರೋದು ಆ ಶಿಕ್ಷೆಯನ್ನು ತಡ್ಕೊಂಡಿದ್ದೀವಿ, ತಡ್ ತಡೆದು ತಡೆದು ಬಿಟ್ಟಿದ್ದೀವಿ, ಗೆದ್ದು ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಆ ಶಿಕ್ಷೆಗೆ ನೀನು ಅರ್ಹನಲ್ಲ, ನೀನೇನಿದ್ರು ಕೈ ಕಟ್ಟಿ ಗಂಭೀರವಾಗಿರು, ನೀನು ಶಿಕ್ಷೆಯಿಂದ ಗೆ ಪಾಸ್ ಆಗಿಬಿಟ್ಟಿದೀಯ, ಅದರಿಂದ ತಪ್ಸ್ಕೊಂಡ್ಬಿಟ್ಟಿದ್ಯಾ ಶಿಕ್ಷೆಯಿಂದ ಅನ್ನೋದಕ್ಕೋಸ್ಕರ ಆ ಒಂದು ಸಿಂಬೋಲಿಕ್ಕಿಗೆ ಈ ಒಂದು ಇದನ್ನು ಮಾಡ್ತಾರೆ.
ಹ್ಞೂ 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 ಹಿಂದೆ ಕೈ ಕಟ್ಟೋಂಗಿಲ್ಲ.
ಕೈ ಕಟ್ಟೋದಿಲ್ಲ, ಅದು ಹಿಂಗೆ ಕಟ್ಟಬೇಕು ಯಾವಾಗಲೂ.
ಹ್ಞೂ ಹ್ಞೂ ಸೂಪರ್ ಸೂಪರ್, ಒಳ್ಳೆ ಒಳ್ಳೆ.
ಕೈ ಬಿಡ್ಬೇಕು, ಕೈ ಬಿಟ್ಟು ನ್ಯಾಚುರಲ್ ಆಗಿದ್ರೂ ಪರವಾಗಿಲ್ಲ, ಅದು ಹಿಂದ್ಗಡೆ ಕೈ ಕಟ್ಟಂಗಿಲ್ಲ.
ಸೊ ಅದು ಬಂದು ಯಾರೋ ಪನಿಷ್ಮೆಂಟ್ ಕೊಟ್ಟಿರೋ ಥರ ಫೀಲ್ ಕೊಡುತ್ತೆ.
ಹಾಂ, ಪನಿಷ್ಮೆಂಟ್ ಆದಾಗ್ಬಿಡುತ್ತೆ.
ಹ್ಞೂ
ಆ ಪನಿಷ್ಮೆಂಟ್ನ ಇಲ್ಲಿ ಯಾರು ಪನಿಷ್ಮೆಂಟಿಗೆ ಯಾರೂ ಇಲ್ಲ ಇಲ್ಲಿ. ಆ ಪನಿಷ್ಮೆಂಟ್ನಿಂದ ತಪ್ಸ್ಕೊಳಕ್ಕೆ ಬಂದಿರೋದು ನಾವು.
ಹ್ಞೂ ಹ್ಞೂ ಸೂಪರ್, ಒಳ್ಳೆ ವಿಚಾರಗಳು ತಿಳಿಸ್ತಾ ಇದ್ದೀರಾ. ಇನ್ನೊಂದಷ್ಟು ಈ ಥರದ ವಿಚಾರಗಳನ್ನ ಮುಂದೆ ಮತ್ತೆ ಮಾತಾಡೋಣ.
ಮುಂದೆ ಮಾತಾಡ್ಕೊಂಡು ಹೋಗೋಣ.
ನಮಸ್ಕಾರ ಸರ್. ಹೇಳಿ ರಾಘವೇಂದ್ರ ಅವರೇ, ಯಾವ ಥರ ಇದೆ ನಿಮ್ಮದು ಈ ಒಂದು ಅನುಭವ, ಈ ಒಂದು ಹೊಸ ವೇಷ ನಿಮ್ಮದು ಹೇಗಿದೆ ಇದು?
<laughs> ಇದು ಒಂಥರ ಹೆಂಗೆ ಅಂತಂದರೆ, ಹೊಸ ವೇಷ ಅನ್ನೋದಕ್ಕಿಂತನೂ ನಾವು ಆ ಜಾಗಕ್ಕೆ ಆ ಗುರು ಆ ದರ್ಶನ ಮಾಡ್ಬೇಕಂತಂದಾಗ ಕೆಲವು ಕೆಲವು ಜಾಗಕ್ಕೆ ಹೋದಾಗ ಕೆಲವು ಕೆಲವು dress code ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೆಲವು ಒಂದೊಂದು ವಿಚಾರದಲ್ಲಿ ನಾವು ಪೂಜೆ ಪುನಸ್ಕಾರಗಳು ಮಾಡಿದಾಗ ಚೇಂಜ್ ಮಾಡ್ಕೊತೀವಲ್ಲ, ಆ ರೀತಿ ಅವ್ರು ಹೇಳ್ದಂಗೆ ಒಂದು ಪಂಚೇಂದ್ರಿಯಗಳು ಅಂತಂದರೆ ಗುರುಗಳ ದರ್ಶನ, ಆಮೇಲೆ ಒಂದು ಆಧ್ಯಾತ್ಮಿಕವಾಗಿ ಒಂದು ದೇವಿ ದರ್ಶನ, ಒಂದು ದೇವ್ರ ದರ್ಶನ ಮಾಡ್ಬೇಕಂತಂದಾಗ ನಾವು ಈ ರೀತಿ ಹೋದ ಪಂಚೇಂದ್ರಿಯಗಳು ಅವ್ರು ಹೇಳಿದ್ರಲ್ಲ, ಪಂಚ ಯಾವ ರೀತಿ ಏನು ಅಂತೇಳಿ, ಆ ಥರ ಪಂಚೇಂದ್ರಿಯಗಳು ನಾವು ಕಂಟ್ರೋಲ್ ಇಟ್ಕೊಂಡು ಆ ಧ್ಯಾನಕ್ಕೆ ಹೋದಾಗ ಅವ್ರ ಶಕ್ತಿ ಮತ್ತು ನಾವು ಅಲ್ಲಿ ಏನು ಜಾಗಕ್ಕೆ ಹೋಗಬೇಕು, ಗುರಿ ಸಾಧನೆ ಮಾಡಬೇಕು ಅಂತಂದಾಗ ಈ ರೀತಿ ಹಾಕ್ಕೊಂಡಾಗ ನಾವು ಗುರಿ ತಲುಪ್ತೀವಿ ಅನ್ನೋದು ಒಂದು dress code ಅನ್ನೋದು ನಮ್ಮ ಅನಿಸಿಕೆ.
ಹ್ಞೂ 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 ಹ್ಞೂ
ಇದು ಚೆನ್ನಾಗಿರ್ತದೆ, ಇದು ಕಂಫರ್ಟಬಲ್ ಐತೆ ಒಂಥರ.
ಅಂದರೆ ನಿಮಗೆ ಕಂಫರ್ಟೇಬಲ್ ಇದೆ,
ಅದೇ ಈ ಥರ ಹಾಕಿದಾಗ ಅಲ್ಲಿಂದ ಭಕ್ತಿ ಭಾವನೆ ಅನ್ನೋದು ಒಂದು ಆ ಕಡೆ ಈ ಕಡೆ ಫೀಲಿಂಗು, ಅಂದರೆ ಆ ಕಡೆ ಈ ಕಡೆ ಬೇರೆ ಕಡೆ ಗಮನ ಹೋಗ್ದಿರ ಒಂದು ನೀಟಾಗಿ ಒಂದು ಆ ಕಡೆಯೇ ಒಂದು ಧ್ಯಾನ ಧ್ಯಾನ ಸಂಸ್ಕೃತಿ ಕಡೆ ಹೋಗೋದಕ್ಕೆ ಒಂದು ನಮ್ಮ ಮನಸ್ಸು ಆ ಕಡೆ ಕಾತುರವಾಗಿ ಕಾಯ್ತಾ ಇರ್ತದೆ ಅನ್ನೋದು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫೀಲಿಂಗ್ ಕೊಡುತ್ತೆ, ಚಂಚಲ ಇರಲ್ಲ. ಹ್ಞೂ, ಓಕೆ, ನಮಸ್ಕಾರ.